ತಿಳ್ಕೊಂಡು ಆದಯ್ಯನವರು ಮಗನಾಗಿರ್ತಕ್ಕಂತಹ ಶರಣಬಸವನಿಗೆ ಹೇಳ್ತಾ ಇದ್ದಾರೆ, ಮಗ ಒಳ್ಳೆ ರೀತಿಯಾಗಿ ಅಭ್ಯಾಸವನ್ನ ಮಾಡು, ಗುರುಗಳಿಗೆ ಏನಾದರೂ ನಿನಗೆ ತಿಳಿಲಿಲ್ಲ ಅಂದ್ರ ವಿದ್ಯಾ ಹೇಳ್ತಿರ್ತಕ್ಕಂಥ ಗುರುಗಳಿಗೆ ಕೇಳು, ವಿನಯದಿಂದ ಕೇಳು, ವಿದ್ಯಾವಂತನಾಗು, ಗುರುವಿನ ಕೀರ್ತಿ, ತಾಯಿ ತಂದೆ ಕೀರ್ತಿ, ಕನ್ನಡ ನಾಡಿನ ಹೆಮ್ಮೆ ಪುತ್ರನಾಗಿ ನೀ ಬೆಳಿಬೇಕು ಅಂತ ತಿಳ್ಕೊಂಡು ಯಾವ ರೀತಿಯಾಗಿ ಅಂದಾಗ ಆಗಲಿ ನನ್ನಪ್ಪ ಅಂತ ತಿಳ್ಕೊಂಡು ಒಪ್ಪುತ್ತಾ ಇದ್ದಾನೆ. ಆದಯ್ಯನವರು ಗುರುಕುಲಾಶ್ರಮಕ್ಕೆ ಬಿಟ್ಟು ಹೋಗ್ತಾ ಇದ್ದಾರೆ. ಹೋಗ್ತಿರುವಂತಹ ಯಾವ ಸಂದರ್ಭದೊಳಗೆ ಇದ್ದಾಗ ಗುರುಬಸವಲಿಂಗರು ಹೇಳ್ತಾ ಇದ್ದಾರೆ, ಏ ಹುಡುಗರ ನಿಮ್ಮ ಪಾಟಿ ತರ್ರಿ ಅಂತ ತಿಳ್ಕೊಂಡು ಓಂ ಎಂಬರ್ತಕ್ಕಂಥದ್ದನ್ನ ಹಾಕಿ ಕೊಡ್ತಾರೆ. ಓಂ ಎಂಬರ್ತಕ್ಕಂಥದ್ದನ್ನ ಹಾಕಿಕೊಟ್ಟು ಹೇಳ್ತಾರೆ, ಏನ್ರಪ್ಪ ಎಲ್ಲಾರು ಇದನ್ನ ತಿದ್ದಬೇಕು, ಕಂಠಪಾಠ ಮಾಡಬೇಕು, ತಿದ್ದಿರಿ ಅಂತ ತಿಳ್ಕೊಂಡು ಎಲ್ಲಾರಿಗೂ ಹೇಳ್ತಾರೆ. ಎಲ್ಲಾ ಹುಡುಗರಿಗೆ ತಲೆ ತೆಳಕ ಮಾಡಿ ತಿದ್ದಕತ್ತಾವ. ಶರಣಬಸಪ್ಪ ಹಿಡ್ಕೊಂಡು ಸುಮ್ಮನೆ ಕುಂತಿದ್ದ. ಸುಮ್ಮ ಕೂತಿದ್ದನ್ನ ಗುರುಗಳು ನೋಡಿದ್ರು. ಗುರುಗಳು ನೋಡಿ ಅಂತಾರೆ, ಏ ಶರಣ ಎದ್ ನಿಂದ್ರ. ಆಯ್ತು ಗುರುವೇ, ಎದ್ ನಿಂತ. ಅಲ್ಲೋ ನಾ ಹೇಳಿದ ನಿನಗೆ ಕೇಳಿಸದ, ಅರ್ಥ ಆಗ್ಯದ? ಹ್ಞೂ ಯಪ್ಪ ಅರ್ಥ ಆಗ್ಯದ. ಮತ್ತ ಎಲ್ಲ ಹುಡುಗರು ತಲೆ ತೆಳಕ್ ಮಾಡಿ ತೀಡಾಕತ್ತಾವ, ಮತ್ ಸುಮ್ಮನೆ ಬಳಕ್ ಬಿಟ್ಟುಕೊಂಡು ಸುಮ್ಮನೆ ಕುಂತಿಯಲ್ಲ ಯಾಕ ಯಾಕ ಅಂದಾಗ ಬಾಲಕನಾಗಿರುವಂತ ಶರಣಬಸವ ಹೇಳ್ತಾ ಇದ್ದಾನೆ, ಯಪ್ಪ ಓಂ ಎಂಬರ್ತಕ್ಕಂಥದ್ದನ್ನ ಹಾಕಿ ಕೊಟ್ಟಿರಲ್ಲ, ಇದು ಓಂ ಎಂಬರ್ತಕ್ಕಂಥದ್ದು ತಾತ್ಪರ್ಯ ಅರ್ಥ ಏನದರಿ ಅಂತ ಕೇಳಿದ. ಗುರುಗಳು ಎದಿದ ಅಡಕತ್, ಎಷ್ಟೋ ವರ್ಷ ಆಯ್ತು, 3 ಸಾರಿ ತಿತ್ತಾವ, 9 ಸಾರಿ ಬೀಳ್ತಾವ, ಈ ದಿನ ಆಯ್ತು ಸಾಲಿ ಕಲಿಯಕ್ಕೆ ಬಂದವ, ಒಂದೇ ದಿನ ಇದು ಏನಾಗ್ತದ್ರಿ ಅಂತ ಕೇಳಿಲ್ಲ. ಸುದ್ದಿನೇ ಇಲ್ಲ ಸುದ್ದಿ. 6 ಸಾರಿ ತಿಂದು 3 ಸಾರಿ ಹೋಗ್ತಾವ ಏನ್ರಿ, ಒಮ್ಮರು ಕೇಳಿಲ್ಲ. ಈಗ ತಾನೇ ಬಂದಿರತಕ್ಕಂಥವನ, ಇವತ್ತೇ ಬಂದಿರತಕ್ಕಂಥ ಶರಣಬಸವ ಪ್ರಥಮ ಅಕ್ಷರದ ಅರ್ಥವನ್ನ ಕೇಳ್ತಾನಂದ್ರ ಇವ ಸಾಮಾನ್ಯ ಅಲ್ಲ ಅಂದ್ರು ಗುರುಗಳು. ಶರಣ ನನಗೇನು ಅರ್ಥ ಇಲ್ಲಪ್ಪ, ನಾಟು ದಿವ್ಯ ಪಂಡಿತನಲ್ಲ, ನಿನಗೇನಾದ್ರೂ ತಿಳಿತಿತ್ತಂದ್ರ ಹೇಳು ಅಂದ್ರೆ ನೋಡರಿ ಶರಣನಲ್ಲಿಟ್ಟು ಜ್ಞಾನದ ಅಂತ ತಿಳ್ಕೊಂಡು ಗುರುಗಳು ವಿಚಾರ ಮಾಡ್ತಾರೆ. ಗುರುವಿನ ಅಪ್ಪಣೆಯನ್ನು ಪಡೆದುಕೊಂಡು ಗುರುವಿಗೆ ನಮಸ್ಕಾರವನ್ನು ಮಾಡಿ, ಯಪ್ಪ ಅಕಾರ ಉಕಾರ ಮಕಾರ ವಕಾರ ಸಕಾರ ಎಂಬತಕ್ಕಂಥದ್ದನ್ನ ಕಲಿತು ಓಂಕಾರ ಆಗಿರ್ತಕ್ಕಂಥದ್ದದ. ಆ ಓಂಕಾರವೇ ಪ್ರಣವ ಪಂಚಾಕ್ಷರಿ ಮಹಾಮಂತ್ರ. ಇದನ್ನು ಯಾರು ಕಂಠಪಾಠ ಮಾಡ್ತಾರೋ, ಯಾರು ನರನಾಡಿ ತುಂಬ ಹಾಕಿರ್ತಾರೋ, ಅಣುವಣುವಾಗಿ ಯಾರು ಅದನ್ನ ಸೇರ್ಪಡೆಯನ್ನು ಮಾಡಿಕೊಳ್ತಾರೋ, ಸದಾಕಾಲ ಆ ಸ್ಮರಣೆಯನ್ನು ಯಾರು ಮಾಡ್ತಾರೋ ಅವರಿಗೆ ನಾಲಿಗೆ ಮೇಲೆ ಶಕ್ತಿ ಬೆಳೀತದೆ.
ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಲೋಕ ಉದ್ಧಾರ ಮಾಡಲಿಕ್ಕೆ ಆಧಾರವಾಗ್ತಿರ್ತಕ್ಕಂಥದ್ದೇ ಪ್ರಣವ ಅಕ್ಷರ. ಗುರುಗಳು ಶರಣಬಸವನನ್ನ ಕಂಡು ದಿಕ್ಕೆ ತಪ್ತ್ರವ್ರಿ. ಆಹಾ, ಶರಣ, ಚಿಕ್ಕ ವಯಸ್ಸಿನೊಳಗೆ ಎಷ್ಟು ಜ್ಞಾನಪ್ಪ. ಆಗಿನ ವಿದ್ಯೆ ಹಂಗೆ ಇತ್ರಿ. ಆಗಿನ ವಿದ್ಯಕ್ಕೂ ಈಗಿನ ವಿದ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ. ಮಂಡಪ್ಪ ಅವ್ರಿ, ಬಹಳ ವ್ಯತ್ಯಾಸ ಅದ. ಆಗಿನಕ್ಕ ಈಗಿನಕ್ಕ ಬಹಳ ವ್ಯತ್ಯಾಸ ಅದ. ಏನ್ರಿ, ಆಗಿನ ವಿದ್ಯೆ ಹಾಗೆ ಹೇಳ್ತಿದ್ರು ಅಂತ ಕೇಳಿದ್ರು ಗುರುಗಳು. ಹೇಳ ಮಗು 1 2, ಶಿವಶಕ್ತಿ 2, ಹೇಳ ಮಗು 2 3, ಶಿವನಿಗೆ 3 ಕಣ್ಣುಗಳು, ಹೇಳ ಮಗು 3 4, ವೇದಗಳ 4, ಹೇಳ ಮಗು 4 5, ಪಂಚಾಚಾರ್ಯರ 5, ಪಂಚತತ್ವ 5, ಹೇಳ ಮಗು 5 6, ಋತುಗಳು 6, ಹೇಳ ಮಗು 6 7, ವಾರಕ್ಕೆ 7 ದಿನಗಳು, ಸಪ್ತ ಸ್ವರಗಳು, ಹೇಳ ಮಗು 7 8, ಅಷ್ಟಾವರಣಗಳು 8, ಹೇಳ ಮಗು 8 9, ನವಗ್ರಹಗಳು 9, ಹೇಳ ಮಗು 9 10, ನೀ ಕೀರ್ತಿ ಶಿಖರವನ್ನ ಹತ್ತು ಅಂತ ತಿಳ್ಕೊಂಡು ಹೇಳ್ತಿದ್ರು. ಸರ್ ಇಲ್ಲೇ ನಮ್ಮ ಬಸವರಾಜ್ ಸರ್ ಅವ್ರನ್ನ ಸಾನಿ ಕಲಿಸ್ತಾರೆ. 20 ವರ್ಷ ಆಯ್ತು ಒಂದೇ ಸಾಮನ್ಯಾಗ ಅವರು. ಈಗ ಏಟ್ ಹೇಳದ್ ನೋಡ್ರಿ ನಾ. ಏನ್ರಿ ಈಗ ಹೇಳಿಲ್ಲ. ಈಗ ಹೇಳ ಮಗು 1 2, ಶಿವಶಕ್ತಿ 2, ಹೇಳ ಮಗು 2 3, ಶಿವನಿಗೆ 3 ಕಣ್ಣುಗಳು, ಹೇಳ ಮಗು 3 4, ವೇದಗಳು 4, ಹೇಳ ಮಗು 5 6, ಪಂಚತತ್ವ 5, ಹೇಳ ಮಗು 5 6, ಋತುಗಳು 6, ಹೇಳ ಮಗು 6 7, ವಾರಕ್ಕೆ ದಿನಗಳು 7, ಸಪ್ತ ಸ್ವರಗಳು, ಏಳು ಮಗು 7 8, ಅಷ್ಟವಾಣಿ 8, ಏಳು ಮಗು 8 9, ನವಗ್ರಹಗಳು 9, ಏಳು ಮಗು 9 10, ನೀ ಕೀರ್ತಿ ಶಿಖರ 10 10 ಹೇಳಿದ್ನಲ್ಲ. ಇದ್ರ ಮೇಲೆ 3 ತಿಂಗಳ ಪ್ರವಚನ ಮಾಡಬಹುದು. ಬರೀ ಇಟ್ರ ಮೇಲೆ 3 ತಿಂಗಳ ಪ್ರವಚನ ಮಾಡಬಹುದು. ಆ ರೀತಿ ವಿದ್ಯೆ ಈಗಲೂ ಹೇಳ್ತಾರೆ, ಇಲ್ಲ ಅಂತಲ್ಲ. 1 2 ಬಾಳೆಯಲ್ಲಿ ಹರಡ, 3 4 ಅನ್ನ ಹಾಕು, 5 6 ಬೇಳೆಯ ಸಾರು, 7 8 ಪಲ್ಯಕದಂಟು, 9 10 ಕೆಲ ಮುದರ 10. ಊಟದ ಆಟ ಮುಗಿದಿತ್ತು, ಹೋಗ್ಕೋದ ಮುಖ. 1 2 ಬಾಳೆಗರು ಬಾಳೆ ತಿರುಗಾರು, 3 4 ಅನ್ನ ಹಾಕು ಕುತ್ತಿಗೆ ಬರ್ತಾನ, 5 6 ಬೇಳೆ ಸಾರು ಹುಟ್ಟಾರ್ಸ್ ಬೇಳೆ, 7 8 ಪಲ್ಯಕ್ಕೆ 9 10 7 3 10 ಊಟದ ಆಟ ಮುಗಿದಿತ್ತು, ಹೋಗ್ತವೆ ಮುಖ. ಏನ್ರಿ, ಆಗಿನ ವಿದ್ಯಕ್ಕೂ ಈಗಿನ ವಿದ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ. ಆಗ ಬರಲ್ಲ ಅಂತ ಬಿಡ್ತಿದ್ದಿಲ್ಲ, ಇವನಿಗೆ ಬರಲ್ಲ ಅಂತ ಬಿಡ್ತಿದ್ದಿಲ್ಲ. ಹಾಗಾದ್ರೂ ಮಾಡು, ಹೊಡೆದಾದ್ರೂ ಸಹಿ, ಬೈದಾದ್ರೂ ಸಹಿ, ಬೆದರಿಸಾದ್ರೂ ಸಹಿ ವಿದ್ಯಾವಂತರನ್ನಾಗಿ ಮಾಡ್ತಿದ್ರು. ಒಂದನೇ ಮಾತು, ಆ ಹುಡುಗನ ತಾಯಿ ತಂದೆ ಬಹಳ ಜ್ಞಾನಿಗಳಿದ್ರು.
ಆಶ್ರಮಕ್ಕೆ ಹೋಗಿ ಗುರುಗಳಿಗೆ ಹೇಳುತ್ತಿದ್ರು, ಯಪ್ಪ ನನ್ನ ಮಗ ಸ್ವಲ್ಪ ದಡ್ಡನ ದಡ್ಡನಂತ ಬಿಡಬ್ಯಾಡ್ರಿ, ಹೊಡೆದಾದ್ರೂ ಸೈ ಬಡದಾದ್ರೂ ಸೈ, ಅವನಿಗೆ ವಿದ್ಯಾವಂತನಾಗಿ ಮಾಡುವಂತ ಕರ್ತವ್ಯ ನಿನ್ನದಪ್ಪ ಅಂತ ತಾಯಿ ತಂದೆ ಹೇಳಿ ಬರ್ತಿದ್ರು. ಈಗ ನಮ್ಮ ಹೇಳಿ ಬರವಲ್ ಹೋಗ್ತಾವ ಸಾಲಿಗೆ, ತಾಯಿ ತಂದೆ ಹೋಗ್ತಾರ, ಸ್ಕೂಲಿಗೆ ಹೋಗ್ತಾರ. ಇವ್ರು ಹೇಳೋದು ಬೇರೆ, ಅವ್ರು ಹೇಳೋದು ಬೇರೆ. ಅಕಸ್ಮಾತ್ ಶಾಣೆ ಮಾಡಬೇಕಿ ಹುಡುಗನಂತ ಒಬ್ಬ ಸರ ಒಂದಿಟ್ಟು ಕಪಾಳಕ್ಕೆ ಹೊಡೆದ ಅಂದ್ರ ಇದು ತಂತಾನೆ ಹೊಡ್ಕೋತದ ಈಚೆಗಡೆ ಜಗತ್ತು. ಈ ಕಡೆ ತಲೆ ಬಂದಂಗ ಹೊಡ್ಕೊಂಡು ಯಾವ ಯಪ್ಪ ಮನಿ ಮುಂದೆ ಹೋಗಿ ನಿಂದಿರ್ತದ. ಅವ್ರ ಅಪ್ಪ ಹುಡುಕುತ್ತಿರ್ತದ ಮೀಸೆ ಮಾಡಿ ಹೊಡ್ಕೊಂಡು ಅದಕ್ಕೆ ಕೆಟ್ಟ ಹೊಂಬ ಎಲ್ಲಿ ಅದೇ ಯಾಕ ಏನಾಗಿಲ್ಲ ಮಾಸ್ತರ್ ಹೊಡೆದ ನೋಡಿ ತಾ ಹೊಡೆದಿ ತೋರ್ತಾನೆ, ಮಾಸ್ತರ್ ಸುಮ್ಮನೆ ಹೊಡೆದಿರ್ತಾನೆ ನಿಂಗೆ ತಪಕ ಅವ ಜಿಗದ್ ಹೊಡ್ಕೊಂಡು ತಲೆ ಬಿದ್ದಂಗೆ. ಈಗ ಮಾಸ್ತರ್ ನೋಡಿ ಹೆಂಗ್ ಹೊಡೆದ ಎಟ್ಟೆ ತಡಾರಿ. ನಾವು ಹೆತ್ತವ್ರಿಗೆ ಕೈ ಮಾಡಿದ್ರೆ ಮಾಸ್ತರ್ ಹೊಡಿತಾರೆ, ಸಂಗಡ ವೆಂಚ ಹಣವಂತ ಬಾ ಈ ಸುಮ್ಮನೆ ಅರ್ಥವ್ರಿಗೆ ಬಾಳೆ ಮಾಡ್ಕೊಂಡು ಸ್ಕೂಲಿನ ಮುಂದೆ ನಾಯಿ ಬೊಗಳ್ದ ಬೌ ಅಂತ ಬೊಗಳದೆ. ಎಂತ ಮೂರ್ಖರ್ತೀರಿ ನಮ್ಮ ಜನ, ವಿಚಾರೇ ಮಾಡೋದಿಲ್ಲ. ಕೊನೆಗೆ ಅವನಿಗೆ ಬೈದು ಏನಂತಾರ ಸರಿಗೆ, ನನ್ನ ಮಗನಿಗೆ ಹೊಡೆದು ಬೇಕಾಗಿಲ್ಲ, ನೀ ನನ್ನ ಮಗನಿಗೆ ವಿದ್ಯೆ ಹೇಳೋದು ಬೇಕಾಗಿಲ್ಲ ಅಂತಾರೆ. ಲಾಸ್ ಯಾರ್ದು ಅನ್ನೋದೇ ಗೊತ್ತಿಲ್ಲ. ನನ್ನ ಮಗನಿಗೆ ನೀ ವಿದ್ಯಾನ ಹೇಳೋದು ಬೇಕಾಗಿಲ್ಲ ಅಂದ್ರೆ ಅವ್ರಿಗೆ ಏನ್ ಮಾಡ್ತದೆ ಬಿಡು ಅಮ್ಮರೇ, ಸುಮ್ ಕೂತು ಕುರ್ಚಿ ಮೇಲೆ ಕೂತು ಚಾ ಕುಡಿದು ಪಗಾರ ಹೋಯ್ತೀನಿ ಅಂತಾರೆ. ಅವ್ರೇನ್ ಮಾಡ್ತಾರೆ? ಲಾಸ್ ಯಾರಿಗಾಗ್ತದ? ಸರಿಗಾಗ್ತದೆ, ಪಗಾರ ಬರೋನ್ ಬರೇ ಬರ್ತದೆ. ಲಾಸ್ ಯಾರಿಗೆ? ನಮಗಾಗ್ತದ ಲಾಸ್. ವಿಚಾರ ಮಾಡಬೇಕು ಮನುಷ್ಯ, ಲಾಸ್ ನಮಗಾಗ್ತದೆ. ನಮ್ಮ ಮಕ್ಕಳು ದಡ್ಡರಾಗ್ತಾರೆ, ನಮ್ಮ ಮಕ್ಕಳು ಮೂಕರಾಗ್ತಾರೆ. ನಮ್ಮ ಮಕ್ಕಳು ದಡ್ಡರಾದ್ರಂದ್ರೆ ಮನಿತನದ ಗೌರವ ಹೋಗ್ತದ, ಮನಿತನದ ಮರ್ಯಾದೆ ಹೋಗ್ತದ. ಎಷ್ಟು ಶಾಣೆ ಇರ್ತಾವ, ಎಷ್ಟು ಜಾಣ ಇರ್ತಾವ, ಅಷ್ಟು ಮನಿತನದ ಕೀರ್ತಿ ಬರುವಂಗ ಆಗ್ತದ. ಆ ನಿಟ್ಟಿನೊಳಗೆ ಏನ್ರಿ ಇಲ್ಲಿ ಶರಣಬಸವ ಹೇಳಿರ್ತಕ್ಕಂಥ ಮಾತನ್ನ ಕೇಳಿರ್ತಕ್ಕಂಥ ಗುರುಗಳೇ ಆಶ್ಚರ್ಯ ಆಗ್ತಿರ್ತಕ್ಕಂಥದ್ದದ. ಆ ಸ್ಕೂಲಿನೊಳಗೆ ನಾಳಿನ ದಿವಸ ಸಾರು ಶರಣಬಸವನಿಗೆ ಎಷ್ಟು ಜ್ಞಾನದ ನೋಡಬೇಕು ಅಂತ ತಿಳ್ಕೊಂಡು ಒಂದೆರಡು ಮೂರು ಟೆಸ್ಟ್ ಮಾಡ್ತಾರ. ಆ ಶರಣಬಸವ ಅದ್ರಾಗೆ ಗೆಲ್ತಾನೋ, ಏನ್ ಫೇಲ್ ಆಗ್ತಾನೋ, ಏನ್ ಪಾಸ್ ಆಗ್ತಾನೋ ಎಂಬರ್ತಕ್ಕಂಥ ವಿಚಾರವನ್ನ ಮಹಾಕವಿ ನಾಳಿನ ದಿವಸ ಬಹಳ ಅದ್ಭುತವಾಗಿ ಹೇಳ್ತಿರ್ತಕ್ಕಂಥವನ್ ಆಗ್ತಾ ಇದ್ದಾನೆ.